ನಮಸ್ತೆ ಪುಟಾಣಿಗಳೇ, ನಿನ್ನೆ ನಾವು ಹೂದೋಟ ಪಾಠವನ್ನು ನೋಡ್ಕೊಂಬಂದ್ವಿ. ಹಾಗಾದರೆ ಅವುಗಳ ಪ್ರಶ್ನೋತ್ತರಗಳನ್ನು ಇವಾಗ ನೋಡೋಣ. ಅಭ್ಯಾಸದಲ್ಲಿ ಮೊದಲನೇದು, ಪಾಠದ ವಾಕ್ಯಗಳನ್ನು ಕೆಳಗೆ ನೀಡಿದೆ. ಬಿಟ್ಟಿರುವ ಪದವನ್ನು ಸೇರಿಸಿ ಮಕ್ಕಳಿಂದ ಹೇಳಿಸಿ. ಇಲ್ಲಿ ನೀವೇ ಉತ್ತರವನ್ನು ಹೇಳಬೇಕು ಮಕ್ಕಳೇ. ಜೊತೆಗೆ ನಿಮ್ಮ ನೋಟ್ಸಲ್ಲಿ ಕೂಡ ಬರೆಯೋದಕ್ಕೆ ಪ್ರಯತ್ನ ಪಡಿ. ಮೊದಲನೇದು, ಹೂದೋಟಕ್ಕೆ ಬರಲು ನನಗೆ ಬಿಟ್ಟ ಸ್ಥಳ ಡ್ಯಾಶ್ ಇದೆ, ಇಷ್ಟ. ಹಾಗಾದರೆ ಇಲ್ಲಿ ಏನು ಬರಿಬೇಕು? ತುಂಬ. ಎರಡನೇದು, ನಾನು ಹೋಗಿ ಸ್ವಲ್ಪ ಹೊತ್ತು ಡ್ಯಾಶ್ ಆಡಲೇ. ನಾನು ಹೋಗಿ ಸ್ವಲ್ಪ ಹೊತ್ತು ಜೋಕಾಲಿ ಆಡಲೇ. ಹಾಗೆಯೇ ಮುಂದೆ ನೋಡಿ, ಮೂರನೇದು, ನಿಮ್ಮ ಡ್ಯಾಶ್ ಆಯಿತೇ. ಇಲ್ಲಿ ಡ್ಯಾಶ್ ಅಂದರೆ ಅಪಸರಣ ಚಿಹ್ನೆ, ಆದರೆ ಅದನ್ನು ಬಳಕೆ ಮಾಡಿದರೆ ಗೊತ್ತಾಗೋದಿಲ್ಲ ಅಂತ ನಾನು ಹೀಗೆ ಹೇಳ್ತಾ ಇದ್ದೀನಿ. ನಿಮ್ಮ ನಡೆದಾಟ ಆಯಿತೇ. ಹಾಗೆಯೇ ನಾಲ್ಕನೇದು, ನೀನು ತುಂಬ ಡ್ಯಾಶ್ ಅಂತ ಕೊಟ್ಟಿದ್ದಾರೆ. ನೀನು ತುಂಬ ಜಾಣೆ. ಹಾಗೆಯೇ ಆ ಮೇನ್ ಕ್ವಶನ್ ಆದಲ್ಲಿ ಮಕ್ಕಳಿಗೆ ಪ್ರಶ್ನೆ ಕೇಳಿ ಉತ್ತರ ಹೇಳಿಸಿ ಅಂತ ಕೊಟ್ಟಿದ್ದಾರೆ. ಇದನ್ನು ಕೂಡ ನೀವು ಉತ್ತರ ಹೇಳಬೇಕು, ಜೊತೆಗೆ ನಿಮ್ಮ ನೋಟ್ಸಲ್ಲಿ ಬರಿಬೇಕು. ಯಾಕಂದರೆ ಬರೆಯೋ ಒಂದು ಹವ್ಯಾಸ ಇರಲಿ ಹಾಗೆ ಅಂತ ಹೇಳಿ ನಿರಂತರವಾಗಿರಬೇಕು ಅಂತ ಬರೆಸ್ತಾ ಇದ್ದೀನಿ ಅಷ್ಟೇ. ಅ ಮತ್ತು ಆ ಬರೆದ್ರೆ ಸಾಕು. ಈ ಪಾಠದ ಅಭ್ಯಾಸದಲ್ಲಿ ಮೇನ್ ಕ್ವಶನ್ ಅ ಮತ್ತು ಆ ಎರಡೇ ಬರೆದ್ರೆ ಸಾಕು. ಹಾಗಾದರೆ ಒಂದೇದು ನೋಡಿ, ಅಜ್ಜಿ ದಿನಾಲು ಸಂಜೆ ಎಲ್ಲಿಗೆ ಹೋಗುತ್ತಿದ್ದರು? ಅಜ್ಜಿ ದಿನಾಲು ಸಂಜೆ ಹೂದೋಟಕ್ಕೆ ಹೋಗುತ್ತಿದ್ದರು. ಹಾಗೆಯೇ ಎರಡನೇದು, ದೇಹಕ್ಕೆ ಒಳ್ಳೆಯ ವ್ಯಾಯಾಮ ಯಾವುದು? ದೇಹಕ್ಕೆ ಒಳ್ಳೆಯ ವ್ಯಾಯಾಮ ಯಾವುದು ಮಕ್ಕಳೇ? ನಡೆಯುವುದು. ಹೌದಾ? ನಡೆಯುವುದು ದೇಹಕ್ಕೆ ಒಳ್ಳೆಯ ವ್ಯಾಯಾಮ. ಹಾಗೆಯೇ ಮೂರನೇದು, ಸುಮಾ ಯಾವ ಆಟ ಆಡಿದಳು? ಉತ್ತರ, ಸುಮಾ ಜೋಕಾಲಿ ಆಟ ಆಡಿದಳು. ಇಲ್ಲಿ ಜೋಕಾಲಿ ಜೀಕಿದಳು ಅಂದ್ರೂ ಬರುತ್ತೆ, ಜೋಕಾಲಿ ಆಟ ಆಡಿದಳು ಅಂದ್ರೂ ಆಗುತ್ತೆ. ಇವಿಷ್ಟನ್ನು ನಿಮ್ಮ ನೋಟ್ಸಲ್ಲಿ ಬರಿತೀರಾ ಅಲ್ವಾ ಮಕ್ಕಳೇ? ಹಾಗಾದರೆ ಮುಂದಿನ ನೋಡಿ, ಯಾರು ಯಾರಿಗೆ ಹೇಳಿದರು ಅಥವಾ ಕೇಳಿದರು, ಇದಕ್ಕೆ ಉತ್ತರವನ್ನು ಪಡಿಬೇಕು. ನೀವೇ ಹೇಳ್ತೀರಾ ಅಲ್ವಾ? ಮೊದಲನೇದು, ಅಜ್ಜಿ ನೀವು ದಿನಾಲೂ ಸಂಜೆ ಹೂದೋಟಕ್ಕೆ ಬರುತ್ತೀರಿ ಅಲ್ಲವೇ? ಈ ಮಾತನ್ನು ಯಾರು ಹೇಳಿದ್ರು?
ಯಾರು ಯಾರಿಗೆ ಕೇಳಿದ್ರು ಹೇಳಿ? ಸುಮಾ. ಸುಮಾ ಯಾರಿಗೆ ಕೇಳಿದ್ಲು? ಅಜ್ಜಿಗೆ ಅಲ್ವಾ? ಹೀಗೆ ಹೇಳಿದವ್ರು ಯಾರು? ಸುಮಾ. ಹಾಗೆಯೇ ಎರಡನೇದು, ನಡೆಯುವುದು ದೇಹಕ್ಕೆ ಒಳ್ಳೆಯ ವ್ಯಾಯಾಮ, ಈ ವ್ಯಾಯಾಮ ಆರೋಗ್ಯಕ್ಕೆ ಅಗತ್ಯ ಎಂದು ಹೇಳಿದವರು ಯಾರು? ಅಜ್ಜಿ ಹೇಳಿದ್ರು. ಯಾರು ಹೇಳಿದ್ರು ಮಕ್ಕಳೇ? ಅಜ್ಜಿ. ಹಾಗೆಯೇ ಮೂರನೇದು, ಮಕ್ಕಳು ಚಿಕ್ಕಂದಿನಿಂದಲೂ ಇಂಥ ಒಳ್ಳೆಯ ಅಭ್ಯಾಸಗಳನ್ನು ಬೆಳೆಸಿಕೊಳ್ಳುವುದು ಒಳ್ಳೆಯದು ಎಂದು ಹೇಳಿದವರು ಯಾರು? ಅಜ್ಜಿ. ಈ ಮಾತನ್ನು ಅಜ್ಜಿ ಹೇಳ್ತಾರೆ. ಹಾಗಾದರೆ ಇದನ್ನು ನೀವು ಉತ್ತರವನ್ನು ಮಾಡಬೇಕು, ನೀವೇ ಹೇಳಬೇಕು, ಆಯಿತಾ? ಮತ್ತೆ ಏನು ಕೊಟ್ಟಿದ್ದಾರೆ? ಈ ಕೆಳಗಿನ ವಾಕ್ಯಗಳನ್ನು ಓದಿ ಹೇಳಿ ಮಕ್ಕಳಿಂದ ಹೇಳಿಸಿ. ಇಲ್ಲಿ ಒಂದಿಷ್ಟು ವಾಕ್ಯ ಕೊಟ್ಟಿದ್ದಾರೆ, ಅದನ್ನು ಪುನಃ ನೀವೇ ಹೇಳಬೇಕು. ಆದರೆ ಬರೆಯೋದಕ್ಕೂ ಪ್ರಯತ್ನ ಪಡಿ. ನಾನು ದಿನಾಲೂ ಸ್ನಾನ ಮಾಡುತ್ತೇನೆ. ನಮ್ಮ ಊರಿನಲ್ಲಿ ಹಲವಾರು ಮನೆಗಳಿವೆ. ಮುಂದಿಂದು, ನನ್ನ ಗೆಳತಿ ತುಂಬ ಜಾಣೆ. ಹಾಗಾದರೆ ಇವುಗಳನ್ನೆಲ್ಲ ನೀವು ಓದಿ ಹೇಳಬೇಕು. ಮುಂದೆ ಏನು ಕೊಟ್ಟಿದ್ದಾರೆ ಮಕ್ಕಳೇ? ಕೆಲವೊಂದಿಷ್ಟು ಹೂಗಳ ಚಿತ್ರ ಇದೆ ಅಲ್ವಾ? ಆ ಹೂಗಳ ಚಿತ್ರವನ್ನು ನೋಡಿ ನೀವು ಯಾವ ಹೆಸರು, ಈ ಹೂವಿಗೇನಂತಾರೆ ಅಂತ ಹೆಸರನ್ನು ಹೇಳಬೇಕು, ಬರಿಬೇಕು ಕೂಡ. ಮೊದಲನೇದು ಯಾವ ಹೂವು? ಇದು ಯಾವ ಹೂವು ಮಕ್ಕಳೇ? ಗುಲಾಬಿ ಹೂವು. ಹಾಗೇನೆ ಎರಡನೇದು ಯಾವುದು? ಚೆಂಡು ಹೂವು. ಮೂರನೇದು ಯಾವುದು? ಈ ಹೂವು ಇದೆಯಾ ನಿಮ್ಮನೇಲಿ? ದಾಸವಾಳ ಹೂವು. ಹಾಗೇನೆ ಮುಂದೆ ಯಾವುದಿದೆ? ಮಲ್ಲಿಗೆ ಹೂವು. ನೆಕ್ಸ್ಟ್ ಯಾವುದಿದೆ? ಸೂರ್ಯಕಾಂತಿ ಹೂವು. ಮತ್ತೆ ಯಾವ ಚಿತ್ರ ಇದೆ? ಇದಕ್ಕೆ ಏನಂತೀರಿ? ಕನಕಾಂಬರ ಹೂವು. ಹಾಗಾದರೆ ಈ ಚಿತ್ರವನ್ನೆಲ್ಲ ನೀವು ಗಮನಿಸಿ. ಎಲ್ಲಾದರೂ ಹೂದೋಟದಲ್ಲಿ ಬೇರೆ ಬೇರೆ ಹೂಗಳಿರ್ತವೆ, ಯಾವುದು ಹೂವು ಅಂತ ನೀವೇ ಹೆಸರು ಹೇಳೋದಕ್ಕೆ ಪ್ರಯತ್ನ ಪಡಬೇಕು. ಪಡ್ತೀರಾ ಅಲ್ವಾ ಮಕ್ಕಳೇ? ಹಾಗಾದರೆ ಈ ಪಾಠವನ್ನು ಚೆನ್ನಾಗಿ ಓದಿ, ಜೊತೆಗೆ ಕ್ವಶನ್ ಆನ್ಸರ್ಸಲ್ಲಿ ಅ ಮತ್ತು ಆ ಮೇನ್ ಕ್ವಶನ್ ಅದಷ್ಟು ಬರೆದ್ರೆ ಸಾಕು. ಓಕೆನಾ? ಚೆನ್ನಾಗಿ ಅಭ್ಯಾಸ ಮಾಡಿ. ಧನ್ಯವಾದಗಳು.